ರಾಜಕಾರಣ ನಮಗೊಂದು ಉದ್ಯೋಗ ಅಲ್ಲ, ರಾಜಕಾರಣ ನಮಗೊಂದು ದಂಧೆ ಅಲ್ಲ, ರಾಜಕಾರಣ ನಮಗೊಂದು ಹವ್ಯಾಸ ಅಲ್ಲ, ರಾಜಕಾರಣ ನಮಗೊಂದು ಹೊಣೆಗಾರಿಕೆ, ಒಂದು ಜವಾಬ್ದಾರಿ, ನಮ್ಮ ಕರ್ತವ್ಯ. ಈ ತಾಯಿಯನ್ನ ಆರಾಧನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದು, ಅವಕಾಶ ಇದು. ಈ ಮಣ್ಣನ್ನ ಸೇವೆ ಮಾಡ್ತಕ್ಕಂಥ ಒಂದು ಅದ್ಭುತ ಅವಕಾಶ ಅದು. ಭಾರತೀಯ ಜನತಾ ಪಾರ್ಟಿ ರಾಜಕಾರಣವನ್ನ ಈ ದೃಷ್ಟಿಯಿಂದ ನೋಡುತ್ತೆ. ಏಪ್ರಿಲ್ 23 ಚುನಾವಣೆ, ಮಹಾಯುದ್ಧ, ಸಂಗ್ರಾಮ. ಈ ಒಂದು ಪವಿತ್ರ ಕಾರ್ಯಕ್ಕೆ ನಾವು ಮುನ್ನಡಿಯನ್ನ ಇಡ್ತಾ ಇದ್ದೀವಿ. ಅದಕ್ಕೆ ಸಿದ್ಧತೆಯಾಗಿ ಈ ಎಲ್ಲ ಬೂತ್ ಸಮಿತಿಯ ಮತ್ತು ಕಾರ್ಯಚಟುವಟಿಕೆಗಳು ಮತ್ತು ನಮ್ಮ ಎಲ್ಲ ಸಂಘಟನೆಯ ಸಿದ್ಧತೆಗಳು. ಮನೆ ಮನೆಗೆ ಹೋಗ್ತೀವಿ, ಸಂಪರ್ಕ ಮಾಡ್ತೀವಿ, ಅವರೆಲ್ಲರನ್ನೂ ಕೂಡ ಮನವೊಲಿಸ್ತೀವಿ, ಪಕ್ಷಕ್ಕೆ ವೋಟ್ ಕೊಡಿ ಅಂತ ಕೇಳ್ತೀವಿ. ಅದೆಷ್ಟೋ ಬಾರಿ ಸಭೆಯಲ್ಲಿ ಹೇಳಿದ್ದಿದೆ. ಉದಾಹರಣೆಗೆ ಈಗಷ್ಟೇ ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮಲ್ಲಿ ವಿನಂತಿಸಿಕೊಂಡ್ರು, ಏಪ್ರಿಲ್ 2ನೇ ತಾರೀಕು ನಾಮಪತ್ರದ ಸಲ್ಲಿಕೆ ಇದೆ, ದಯವಿಟ್ಟು ನೀವು ಬರಬೇಕು ಅಂತ. ಮೊನ್ನೆ ಕಾರ್ಯಕರ್ತರ ಸಭೆಯಲ್ಲಿ ಪ್ರಮುಖರ ಸಭೆ ನಡೆದಾಗ ಒಂದು ಮಾತನ್ನ ಹೇಳಿದ್ದೆ. ಅವ್ರು ಹೇಳಿದ್ರು, 2ನೇ ತಾರೀಕು ನಾಮಪತ್ರ ಇದೆ, ಎಲ್ಲರಿಗೂ ತಿಳಿಸ್ಬಿಡಿ ಅಂತ. ನಾನೊಂದು ಮಾತನ್ನ ಹೇಳಿದ್ದೆ, ಕಳೆದ 5 ಬಾರಿ ನೀವು ಗೆಲ್ಸಿರೋದು Anantkumar Hegde ಅಲ್ಲ, ಬದಲಾಗಿ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ನಾಮಪತ್ರವನ್ನು ಕೊಡ್ತಾ ಇದ್ದೇನೆ ಅಂತಂದ್ರೆ ಇದರ ಸಂಪೂರ್ಣ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ಈ ಜಿಲ್ಲೆಯ ಸಂಘಟನೆದು. ಜಿಲ್ಲೆಯ ಸಂಘಟನೆಯ ಮೂಲಕ ನಾವು ಕರೆ ಕೊಡೋಣ. ಇದು ನನ್ನ ವೈಯಕ್ತಿಕ ನಾಮಪತ್ರ ಅಲ್ಲ, ಬದಲಾಗಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾನು ನಾಮಪತ್ರವನ್ನು ಕೊಡ್ತಾ ಇದ್ದೀನಿ, ಸಂಘಟನೆಯ ಪ್ರತಿನಿಧಿಯಾಗಿ ನಾನು ನಾಮಪತ್ರವನ್ನು ಕೊಡ್ತಾ ಇದ್ದೀನಿ. ಬೇರೆ ಕಡೆ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಚುನಾವಣೆ ನಡಿಬಹುದು, ಆದರೆ ಮೊದಲ ದಿನದಿಂದ ಇವತ್ತಿನ ತನಕ ಇಲ್ಲಿ ವೈಯಕ್ತಿಕ ನೆಲೆಗಟ್ಟಿನ ಆಧಾರದ ಮೇಲೆ ರಾಜಕಾರಣವನ್ನು ನಾವು ಮಾಡೇ ಇಲ್ಲ. ಒಂದು ಸಂಘಟಿತ ಮನೋಭಾವದ ಅಡಿಯಲ್ಲಿ ನಾವು ರಾಜಕಾರಣವನ್ನು ಮಾಡ್ತಾ ಬಂದಿದ್ದೀವಿ, ಒಂದು ಸಿದ್ಧಾಂತದ ಅಡಿಯಲ್ಲಿ ರಾಜಕಾರಣವನ್ನು ಮಾಡ್ತಾ ಬಂದಿದ್ದೀವಿ, ಒಂದು ವೈಚಾರಿಕ ನೆಲೆಗಟ್ಟಿನ ಅಡಿಯಲ್ಲಿ ನಾವು ರಾಜಕಾರಣವನ್ನು ಮಾಡ್ತಾ ಬಂದಿದ್ದೀವಿ.